ಅಲ್ಲೇ ಆಕ್ರೋಶ ಭುಗಿಲೆದ್ದಿದೆ ಕಾಂಗ್ರೆಸ್ನಲ್ಲಿ.
ಇಲ್ಲ, ನಾವು ಅಭಿವೃದ್ಧಿಗೆ ಸಾವಿರಾರು ಕೋಟಿ ಮೀಸಲಿಟ್ಟಿದ್ದೇವೆ ಅಂತ ಮುಖ್ಯಮಂತ್ರಿ ಅವರು ಹೇಳ್ತಿದ್ದಾರೆ.
ಮುಖ್ಯಮಂತ್ರಿ ಇನ್ನೇನು ಹೇಳ್ತಾರೆ? ನಾವು ದಿವಾಳಿ ಆಗಿದ್ದೀವಿ ಅಂತ ಹೇಳ್ತಾರ? ಯಾವ ಮುಖ್ಯಮಂತ್ರಿ ದಿವಾಳಿ ಆಗಿದೆ ನಮ್ಮ ಸರ್ಕಾರ
ಅಭಿವೃದ್ಧಿಗೆ ಹಣನೇ ಬರ್ತಾ ಇಲ್ವಾ ಸರ್ ಕಾಂಗ್ರೆಸ್ ಸರ್ಕಾರ?
ಪೆನ್ನೇ ಇಲ್ಲ ಅಂತಾರೆ. ಕೇಳಿ ಇಲ್ಲಿರೋ ಶಾಸಕರನ್ನ, ಇಲ್ಲಿರೋ ಅಂತವ್ರನ್ನ.
ಅಲ್ಲ, ಲಾಸ್ಟ್ ಟೈಮ್ ಸಿಎಂ ಬಂದಾಗ ಎಲ್ಲಾ ಶಾಸಕರಿಗೂ ಅನುದಾನ ಹಂಚಿಕೆ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಅದೇ ನಿಮ್ಮ ಕ್ಷೇತ್ರಕ್ಕೆ ಇನ್ನೂ ಅನುದಾನ ಬಂದಿಲ್ವಾ ಸರ್?
5 ಪೈಸಾನೂ ಬಂದಿಲ್ಲ. ಪ್ಯಾಚ್ ಹಾಕಕ್ಕಲ್ಲ, ಒಂದು ಚಿಕ್ಕದೊಂದು ಗುಂಡಿ ಮುಚ್ಚಕ್ಕೂ ಈಗ ಸರ್ಕಾರದಲ್ಲಿ ಹಣ ಇಲ್ಲ. ಇದು ದಿವಾಳಿ ಎದ್ದಿದೆ. ರಾಜ್ಯದ ಜನತೆಗೆ ನಾನು ಹೇಳ್ತಿದ್ದೇನೆ, ಬರೀ ಪೇಪರ್ ಮೇಲೆ ನಾವು ಶಾಸಕರಾಗಿದ್ದೇವೆ. ಪೇಪರ್ ಮೇಲೆ only we are MLA in on paper. Paper ಮೇಲೆ ಮಾತ್ರ ನಮ್ಮನ್ನ ಶಾಸಕರಂತ ಕೊಟ್ಟಿದ್ದಾರೆ ಹೊರತು ಈ ಸರ್ಕಾರದಲ್ಲಿ 5 ಪೈಸಾ ಹಣನೂ ಬಂದಿಲ್ಲ.
ಅಲ್ಲ, ವಿರೋಧ ಪಕ್ಷನೇ ಇಲ್ಲ, ವಿರೋಧ ಪಕ್ಷ ಒಡೆದೋಗಿದೆ.
ಇದು ದಿವಾಳಿ ಸರ್ಕಾರ.
ಕಾಂಗ್ರೆಸ್ ಇಷ್ಟೆಲ್ಲ ಆದ್ರೂ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡ್ತಾ ಇಲ್ಲ, ಒಗ್ಗಟ್ಟಾಗಿ ಹೋರಾಟ ಮಾಡ್ತಿಲ್ಲ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಎಲ್ಲಿ ಹೋರಾಟ ರೀ?
ಸರ್, ಈಗ ಬಿಜೆಪಿಯಲ್ಲೇ 2-3 ತಂಡಗಳಾಗ್ಬಿಟ್ಟಿದಾವೆ, ಒಡೆದೋಗಿದೆ ಬಿಜೆಪಿ, ಒಂದ್ ಕಡೆ ಇಲ್ಲ.
ಕಾಂಗ್ರೆಸ್
ವಿರೋಧ ಪಕ್ಷ
ಕಾಂಗ್ರೆಸ್ನಲ್ಲಿ ಕೇಳ್ರಿ, DK Tumakuru ಜಿಲ್ಲೆದಲ್ಲಿ ತಗೊಂಡ್ರೆ ಕೇಳ್ರಿ.
ಅಲ್ಲ ಸರ್, ಈಗ ಸರ್ಕಾರದಲ್ಲಿ ಇಷ್ಟೆಲ್ಲ ಲೋಪಗಳಾಗ್ತಾ ಇದ್ರು ಬಿಜೆಪಿ ಒಂದಾಗಿ ಹೋರಾಟ ಮಾಡ್ತಿಲ್ವಲ್ಲ ಅಂತ ಜನರು ಹೇಳ್ತಾ ಇರೋದು ಸರ್.
ಕೇಳ್ರಿ, ನಾವು ಬಿಜೆಪಿಯವರು, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು, ಮತ್ತೆ ನಮ್ಮ ವಿಜಯೇಂದ್ರ ಅವರು ಮೂಡ ಹಗರಣದಲ್ಲಿ ಬೆಂಗಳೂರಿಂದ ತುಮಕೂರು, ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ಮಾಡಿದ್ರು. ಇವತ್ತು ಜನ ಆಕ್ರೋಶನ ಸಿದ್ದರಾಮಯ್ಯನ ಡಿಸ್ಟಿಕ್ ಮೈಸೂರಿಂದನೇ ಪ್ರಾರಂಭ ಮಾಡಿದ್ದೀವಿ. ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್ಕಾರದ ಬಗ್ಗೆ ಥೂ ಛೀ ಅಂತ ಉಗಿತಿದ್ದಾರೆ ಎಲ್ಲ. ಇವತ್ತು ಕಾಂಗ್ರೆಸ್ ಮೂಡ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು, ಪ್ರತಿ ಇದರಲ್ಲೂ ಕೂಡ ಇವರು ಕಾಂಟ್ರಾಕ್ಟರ್ದಾರರುಗಳು 60% ಸರ್ಕಾರ ಇದು ಅಂತ ಹೇಳಿ ಲೋಕಾಯುಕ್ತ ಕೊಟ್ಟಿದ್ದಾರೆ, ಗವರ್ನರ್ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಲೋಕಾಯುಕ್ತ ಕೊಡಿ ಅಂತ ಹೇಳಿದ್ದಾರೆ. ಅಂದ್ರೆ ಯಾವುದೇ ಒಂದು ವಿಷಯನ ಮುಖ್ಯಮಂತ್ರಿಗಳು ನಾನು ಭ್ರಷ್ಟಾಚಾರ ಮಾಡಿಲ್ಲ ಅಂತೇಳಿ ಕಾಂಟ್ರಾಕ್ಟರ್ಗಳಿಗೆ ಹೇಳಿಲ್ಲ. ಅದರಿಂದ ಈ ಸರ್ಕಾರ
ನಿಮ್ಮ ಮೈತ್ರಿ ಪಕ್ಷನೇ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇಲ್ಲ ಅಂತ ಸರ್. JDS.
ಅದೇನು ಪಕ್ಕದಲ್ಲೇ ಐತೆ, ನೀನೇ ಕೇಳಪ್ಪ.
ಈಗ ಹೋರಾಟ.